ಎಲ್ಲರಿಗೂ ನಮಸ್ಕಾರ. ಪ್ರತಿಫಲನದ ಮೊದಲನೇ ನಿಯಮ ಮತ್ತು ಎರಡನೇ ನಿಯಮವನ್ನು ಒಂದು ಸರಳ ಚಟುವಟಿಕೆಯ ಮೂಲಕ ಅರ್ಥೈಸಿಕೊಳ್ಳೋಣ. ಇಲ್ಲಿ ಒಂದು ರಟ್ಟಿನ ಹಾಳೆಯಲ್ಲಿ ಈ ರೀತಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇದು ಸಮತಲ ದರ್ಪಣ, ಇದು ಪತನ ಕಿರಣ, ಪ್ರತಿಫಲಿತ ಕಿರಣ, ಇದು ಮಧ್ಯದಲ್ಲಿ ಎಳೆದ ಎಳೆದತಕ್ಕಂತಹ ಲಂಬ. ಮೊದಲನೇ ನಿಯಮ, ಪತನ ಕೋನವು ಪ್ರತಿಫಲಿತ ಕೋನಕ್ಕೆ ಸಮನಾಗಿರುತ್ತದೆ ಅಂತಕ್ಕಂಥದ್ದು ಇಲ್ಲಿ ತಾವು ನೋಡ್ತಾ ಇದ್ದೀರಿ. ಸರಳವಾಗಿ ಮಕ್ಕಳಿಗೆ ತಿ ಹೇಳ್ಬೋದು. ಜೊತೆಗೆ ಎರಡನೇ ನಿಯಮ, ಪತನ ಕಿರಣ, ಪ್ರತಿಫಲಿತ ಕಿರಣ, ಪತನ ಬಿಂದುವಿನ ಮೇಲ್ಮೈ ಮೇಲೆ ಎಳೆದ ಲಂಬ ಈ ಮೂರೂ ಒಂದೇ ಸಮತಲದಲ್ಲಿರುತ್ತವೆ ಅಂತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಿ. ಈ ಮೂರು ಒಂದೇ ಸಮತಲದಲ್ಲಿರೋದನ್ನು ಮಕ್ಕಳಿಗೆ ಸರಳವಾಗಿ ಇದನ್ನು ತಿಳಿಸಬಹುದಾಗಿದೆ. ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಪ್ರತಿಫಲನದ ಮೊದಲನೇ ನಿಯಮ ಮತ್ತು ಎರಡನೇ ನಿಯಮವನ್ನು ಒಂದು ಸರಳ ಚಟುವಟಿಕೆಯ ಮೂಲಕ ಅರ್ಥೈಸಿಕೊಳ್ಳೋಣ. ಇಲ್ಲಿ ಒಂದು ರಟ್ಟಿನ ಹಾಳೆಯಲ್ಲಿ ಈ ರೀತಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇದು ಸಮತಲ ದರ್ಪಣ, ಇದು ಪತನ ಕಿರಣ, ಪ್ರತಿಫಲಿತ ಕಿರಣ, ಇದು ಮಧ್ಯದಲ್ಲಿ ಎಳೆದ ಎಳೆದತಕ್ಕಂತಹ ಲಂಬ. ಮೊದಲನೇ ನಿಯಮ, ಪತನ ಕೋನವು ಪ್ರತಿಫಲಿತ ಕೋನಕ್ಕೆ ಸಮನಾಗಿರುತ್ತದೆ ಅಂತಕ್ಕಂಥದ್ದು ಇಲ್ಲಿ ತಾವು ನೋಡ್ತಾ ಇದ್ದೀರಿ. ಸರಳವಾಗಿ ಮಕ್ಕಳಿಗೆ ತಿ ಹೇಳ್ಬೋದು. ಜೊತೆಗೆ ಎರಡನೇ ನಿಯಮ, ಪತನ ಕಿರಣ, ಪ್ರತಿಫಲಿತ ಕಿರಣ, ಪತನ ಬಿಂದುವಿನ ಮೇಲ್ಮೈ ಮೇಲೆ ಎಳೆದ ಲಂಬ ಈ ಮೂರೂ ಒಂದೇ ಸಮತಲದಲ್ಲಿರುತ್ತವೆ ಅಂತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಿ. ಈ ಮೂರು ಒಂದೇ ಸಮತಲದಲ್ಲಿರೋದನ್ನು ಮಕ್ಕಳಿಗೆ ಸರಳವಾಗಿ ಇದನ್ನು ತಿಳಿಸಬಹುದಾಗಿದೆ. ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಪ್ರತಿಫಲನದ ನಿಯಮಗಳ ಬಗ್ಗೆ ಚಟುವಟಿಕೆ ಮೂಲಕ ತಿಳಿದುಕೊಳ್ಳೋಣ. ಇಲ್ಲಿ ಒಂದು ಸಮತಲ ದರ್ಪಣವನ್ನು ಇಡ್ತಾ ಇದ್ದೀನಿ. ಈಗ ಈ ಲೇಸರ್ ಪಾಯಿಂಟರ್ನ ಸಹಾಯದಿಂದ ಈಗ ನಾನು ಬೆಳಕನ್ನು ದರ್ಪಣದಲ್ಲಿ ಹಾಯಿಸ್ತಾ ಇದ್ದೀನಿ. ತಾವು ನೋಡ್ತಾ ಇದ್ದೀರಿ ಇಲ್ಲಿ.
ಇದು ಪತನ ಕಿರಣ, ಪ್ರತಿಫಲಿತ ಕಿರಣ. ಅಂದರೆ ಇಲ್ಲಿ ಪತನ ಕೋನವು ಪ್ರತಿಫಲಿತ ಕೋನಕ್ಕೆ ಸಮನಾಗಿರುತ್ತದೆ. ಇಲ್ಲಿ ಮಧ್ಯದಲ್ಲಿರ್ತಕ್ಕಂಥದ್ದು ಲಂಬ. ಜೊತೆಗೆ ನಾನು ಇಲ್ಲಿ ಬೇರೆ ಕೋನವನ್ನು ಬೇರೆ ಕೋನದಲ್ಲಿ ನಾನೀಗ ಪತನ ಕಿರಣವನ್ನು ಹಾಯಿಸ್ತಾ ಇದ್ದೀನಿ. ಮತ್ತು ಅದು ಕೂಡ ಪ್ರತಿಫಲಿತ ಕೋನವು ಅಷ್ಟೇ ಇರೋದನ್ನು ನಾವಿಲ್ಲಿ ಪೆನ್ನಿನ ಸಹಾಯದಿಂದ ಇಲ್ಲಿ ಗುರುತು ಮಾಡಿ ಅದನ್ನು ಕೋನಮಾಪಕ ಸಹಾಯದಿಂದ ಅಳೆದು ನೋಡು ನೋಡಬಹುದು. ಈಗ ಇಲ್ಲಿ ಇನ್ನೂ ಬೇರೆ ಕೋನವನ್ನು ಮಾಡಿ ನಾನು ಲೇಸರ್ ಲೈಟನ್ನು ಹಾಯಿಸ್ತಾ ಇದ್ದೀನಿ. ಇಲ್ಲಿನೂ ಕೂಡ ನೀವು ಗುರುತು ಮಾಡಿ ಅದನ್ನು ಕೂಡ ಕೋನಮಾಪಕ ಸಹಾಯದಿಂದ ಅಳೆದು ನೋಡಲಾಗಿ ಪತನ ಕೋನವು ಪ್ರತಿಫಲಿತ ಕೋನಕ್ಕೆ ಸಮನಾಗಿರೋದನ್ನು ಇಲ್ಲಿ ತಾವು ಪರೀಕ್ಷಿಸಿ ನೋಡಬಹುದು. ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಪ್ರತಿಫಲನದ ನಿಯಮಗಳ ಬಗ್ಗೆ ಚಟುವಟಿಕೆ ಮೂಲಕ ತಿಳಿದುಕೊಳ್ಳೋಣ. ಇಲ್ಲಿ ಒಂದು ಸಮತಲ ದರ್ಪಣವನ್ನು ಇಡ್ತಾ ಇದ್ದೀನಿ. ಈಗ ಈ ಲೇಸರ್ ಪಾಯಿಂಟರ್ನ ಸಹಾಯದಿಂದ ಈಗ ನಾನು ಬೆಳಕನ್ನು ದರ್ಪಣದಲ್ಲಿ ಹಾಯಿಸ್ತಾ ಇದ್ದೀನಿ. ತಾವು ನೋಡ್ತಾ ಇದ್ದೀರಿ ಇಲ್ಲಿ. ಇದು ಪತನ ಕಿರಣ, ಪ್ರತಿಫಲಿತ ಕಿರಣ. ಅಂದರೆ ಇಲ್ಲಿ ಪತನ ಕೋನವು ಪ್ರತಿಫಲಿತ ಕೋನಕ್ಕೆ ಸಮನಾಗಿರುತ್ತದೆ. ಇಲ್ಲಿ ಮಧ್ಯದಲ್ಲಿರ್ತಕ್ಕಂಥದ್ದು ಲಂಬ. ಜೊತೆಗೆ ನಾನು ಇಲ್ಲಿ ಬೇರೆ ಕೋನವನ್ನು ಬೇರೆ ಕೋನದಲ್ಲಿ ನಾನೀಗ ಪತನ ಕಿರಣವನ್ನು ಹಾಯಿಸ್ತಾ ಇದ್ದೀನಿ. ಮತ್ತು ಅದು ಕೂಡ ಪ್ರತಿಫಲಿತ ಕೋನವು ಅಷ್ಟೇ ಇರೋದನ್ನು ನಾವಿಲ್ಲಿ ಪೆನ್ನಿನ ಸಹಾಯದಿಂದ ಇಲ್ಲಿ ಗುರುತು ಮಾಡಿ ಅದನ್ನು ಕೋನಮಾಪಕ ಸಹಾಯದಿಂದ ಅಳೆದು ನೋಡು ನೋಡಬಹುದು. ಈಗ ಇಲ್ಲಿ ಇನ್ನೂ ಬೇರೆ ಕೋನವನ್ನು ಮಾಡಿ ನಾನು ಲೇಸರ್ ಲೈಟನ್ನು ಹಾಯಿಸ್ತಾ ಇದ್ದೀನಿ. ಇಲ್ಲಿನೂ ಕೂಡ ನೀವು ಗುರುತು ಮಾಡಿ ಅದನ್ನು ಕೂಡ ಕೋನಮಾಪಕ ಸಹಾಯದಿಂದ ಅಳೆದು ನೋಡಲಾಗಿ ಪತನ ಕೋನವು ಪ್ರತಿಫಲಿತ ಕೋನಕ್ಕೆ ಸಮನಾಗಿರೋದನ್ನು ಇಲ್ಲಿ ತಾವು ಪರೀಕ್ಷಿಸಿ ನೋಡಬಹುದು. ಧನ್ಯವಾದಗಳು.